ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ನನ್ನ ಎಲ್ಲ ಪ್ರೀತಿಯ ಕನ್ನಡ ಜನತೆಗೆ ಸ್ವಾಗತ ಸುಸ್ವಾಗತ. ಗೈಸ್, ಆ್ಯಕ್ಚುಲಿ ಇವತ್ತು ಒಂದು ಹೊರಗಡೆ ಬರ್ತಾ ಇದೀವಿ. ಅದು ಏನಕ್ಕೆ ಅಂತಂದರೆ ಒಂದು ಸ್ಪೆಷಲ್ ಇವತ್ತು. ಆ್ಯಂಡ್ ಇನ್ನೊಂದು ಏನಂದರೆ, ಇದನ್ನೆಲ್ಲ ಸಪ್ರೇಟಾಗಿ ಇಕ್ಕರೆ ಈ ಒಂದು ಹೊಸ ವರ್ಷದ ಹೊಸ ಒಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮ್ಗೆಲ್ಲರಿಗೂ ಈ ಒಂದು ವಿಡಿಯೋ ನೋಡ್ತಾರೆ ಎಲ್ಲ ಒಂದು ನನ್ನ ಪ್ರೀತಿಯ ಕನ್ನಡ ಜನತೆಗೆ ಮತ್ತು ನನ್ನ ಪ್ರೀತಿಯ ಜನತೆಗೆ ಅವರಿಗೆಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಗೈಸ್, ಆ್ಯಕ್ಚುಲಿ ಇವಾಗ ನಾನು ಡ್ಯೂಕಲ್ಲಿ ಹೋಗೋದು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆ ನಮಗ ಡ್ಯೂಕ್ ಬಿಟ್ಬಿಟ್ಟು ಡಿಯೋ ತಗೋತವನೆ. ಏನು ಕಂಪ್ಯಾರಿಸನ್ ನೋಡಿ, ಡ್ಯೂಕು ಡಿಯೋ ಎರಡೂ ಸಿಮಿಲರ್ ಅಂದ್ಬಿಟ್ಟು ಈಗ ಡ್ಯೂಕ್ನ ತಂದು ಒಳಗಡೆ ನಿಲ್ಲಿಸ್ತಾನೆ, ಇವಾಗ ಡಿಯೋದಲ್ಲಿ. ಗೈಸ್, ಇದು ಸರ್ಪ್ರೈಸ್ ಅಂದ್ರೆ ನೋಡಿ, ಒಂದು ಎರಡು ಹೆಲ್ಮೆಟು, ಸರಿನಾ? ಇಲ್ಲಿ ಒಂದು ಎರಡು ಹೆಲ್ಮೆಟು. ನಾವು ಅಲ್ಲಿ ಹೆಲ್ಮೆಟ್ ಶೋರೂಮ್ ಇಕ್ತಾ ಇದೀವಿ ನೋಡಿ. ಇದೊಂದು ಹೆಲ್ಮೆಟ್, ಅಂದ್ರೆ ಇದು ಡ್ಯೂಕಿ ಕೊಟ್ಟಿದ್ದು, ಅದು ರೇಸರ್ ಅದು ಬಂದಿದೆ ಸಮಥಿಂಗ್ 4,500 5,000 ಸಮಥಿಂಗ್ ಐತೆ ಹೆಲ್ಮೆಟ್ ಅದು. ಆ್ಯಂಡ್ ಡ್ಯೂಕಿಗೆ ಬಂದಿದ್ದು ಮಾತ್ರ ಫ್ರೀ ಆಫ್ ಕಾಸ್ಟ್. ಇವಾಗ ನಾವು ಹೆಲ್ಮೆಟ್ ಶೋರೂಮ್ ಇಕ್ಕ ಹೋಗ್ತೀವಿ. ಏನಂತೀಯ ಮಚ್ಚ? ಹೆಲ್ಮೆಟ್ ಶೋರೂಮ್
ಹೆಲ್ಮೆಟ್ ಮಡಗ್ಬಿಟ್ಟಿದೀವಿ ಆಗ್ಲೇ.
ನೋಡಿ, ಇವೆರಡ ಆ ಗಾಡಿ ಮೇಲೆ ಎರಡು ಐತೆ, ಇನ್ನ ಎರಡು ಅಲ್ಲಿ ಇನ್ನೊಂದು ಗಾಡಿ ಇಲ್ಲ. ಆಲ್ರೆಡಿ ಬಸವೇಶ್ವರ ನಗರ ನಮ್ಮ ಹುಡುಗರು ಕಾಯ್ತವ್ರೆ. ಅಲ್ಲಿ ಬನ್ನಿ, ನಿಮ್ಗೆ ಇನ್ನೂ ಸರ್ಪ್ರೈಸ್ ಗೆಸ್ಟ್ನ ತೋರಿಸ್ತೀನಿ, ವೆರಿ ಇಂಪಾರ್ಟೆಂಟ್ ಗೆಸ್ಟ್ ಅವರು. ಬನ್ನಿ, ಇವಾಗ ಹೋಗೋಣ, ಟೈಮ್ ಆಯ್ತು. ಹೋಗ್ಬಿಟ್ಟು ನಿಮಗೆಲ್ಲ ಅಲ್ಲಿ ಬಸವೇಶ್ವರ ನಗರ ಸಿಗ್ತೀವಿ. ಗೈಸ್, ಹಿಂಗೆ ಹೋಗ್ಬೇಕಾರೆ ಗೈಸ್ ಒಂದ್ ಅರ್ಥ ಆಯ್ತಾ ನಿಮ್ಗೆ? ಏನ್ ಅರ್ಥ ಆಯ್ತು ಹೇಳಿ? ಅವ್ರು ಏರ್ಪಿಟ್ ಹಾಕೊಂಡ್ಬಿಟ್ಟವ್ರು ಯಾರೋ.
ಅವನಿಗೆ ಸ್ವಲ್ಪ ಹುಡುಗಿರ ಚಟ ಜಾಸ್ತಿ ಆಗಾಗ.
ಮಚ್ಚ, ಇವನ್ ಯಾರು ಖರೀದಿ ಬಿಡಿ ಎರಡು ಸಾಕ್ಬಿಟ್ಟವನೆ.
ಕರಿದ ಬಿಳಿದ ಕರಿದು ನಂದೆ ಕಣವ, ಅದು ನಂದೆ ಕಣವ.
ಗೈಸ್,
ನಮ್ಮ ಮನೆ ನಮ್ನ ಸಾಕೋದೇ ಕಷ್ಟ ಅಂತ.
ಈ ತರ ಸ್ಟೇಟ್ಮೆಂಟ್ ಕೊಟ್ಬಿಟ್ಟ. ಸೊ ಗೈಸ್, ಆಲ್ಮೋಸ್ಟ್ ಬಂದು ಈಗ ನನ್ನ ಮಕ್ಳನ್ನ ಹುಡುಕ್ಬೇಕು. ಯಾರು ನನ್ನ ಮಕ್ಳು ಅಂತ ನಿಮ್ಗೆ ತೋರಿಸ್ಕೊಡುವ ಸಮಯ. ಬನ್ನಿ ಗೈಸ್. ನೋಡಿ, ಒಂದೇ ಫ್ರೇಮಲ್ಲಿ ಎರಡು ತಾರೆಗಳು, ಮಿನುಗು ತಾರೆಗಳು. ಒಂದು ಸೂಪರ್ ಸ್ಟಾರ್ ತಾರೆ ಇದು ನೋಡಿ, ಇದು ಕುಂಟು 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 ತಾರೆ, ಇದು ಸ್ವಲ್ಪ ಚಿಕ್ಕ ಚಿಕ್ಕ ತಾರೆ.
ಕಟಿಂಗ್ ಮಾಡಿಸ್ಬಿಟ್ಟೈತೆ. ಏ ಹುಡುಗಿ ಹಿಂದೆ ಬಿದ್ದಾಗಿಂದ ಕಟಿಂಗು ಶೇಪ್ ಎಲ್ಲ ಜಾಸ್ತಿ ಆಗಿದೆ.
ಏಯ್, ಬೀಪ್ ಹಾಕ್ಬೇಕಲ್ಲೋ ನನ್ ಮಗನೇ, ಜಾಸ್ತಿ ಯೂಸ್ ಮಾಡ್ಬೇಡ ಲೇ.
4250.
ಗೈಸ್, ಇನ್ನೊಂದು ಭರತ್ ಅವ್ರದ್ದು ಗಾಡಿಗೆ ಟೈರ್ ಹಾಕ್ಸೋರೆ, MRF ಹೊಸದು. ಬನ್ನಿ ತೋರಿಸ್ತೀನಿ ನೋಡಿ. ನಂಬರ್ ಪ್ಲೇಟ್ ನೋಡ್ಬೇಡ್ರಿ ಯಾರು. ನೋಡಿ, ಎರಡೂ ಹೊಸ ಟೈರ್ ಹಾಕ್ಸ್ಬಿಡೋ ಶಿಕ್ಷೆ ಕೊಟ್ಟು.
ಹಳೆ ಕಾಲದ ಗಾಡಿಗಳು ಓಡ್ಸೋದೇ ಒಂಥರ ಮಜಾ. ಏನಂತೀಯ ಮಚ್ಚ?
ಈ ಕ್ರೇಜಿ ಗಾಡಿ ಮಚ್ಚ.
ಏನು ಹೀರೋ ತರ ಎಲ್ಲ ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು ಏನ್ ಹಿಂದಗಡೆ ಕೋಳಿ ಸೂತ್ ಮಾರಿ ಇದಕ್ಕೆ ನೋಡಪ್ಪ, ಪ್ರಜ್ವಲ್ ಅವರು ಶೋಕಿ ಮಾಡ್ತಾರೆ. ಸೊ ಈಗ ಡಿಯೋಗೆ ಇಕ್ಬಿಡೋಣ ಇದು. ಅಪ್ಪ ಇದಂತೂ ಹೆವಿ ಬರೈತೆ ಗುರು. ನೋಡಿ, ಇದೊಂದು ಹೆಲ್ಮೆಟು 4000 ಆಕ್ಚುಯಲ್ ಪ್ರೈಸು. ಬಟ್ ಏನಂತಂದ್ರೆ ಆಫರ್, ಸಾರಿ 5000 ಆಕ್ಚುಯಲ್ ಪ್ರೈಸು. ಬಟ್ ಇದು ಆಫರ್ ಅಲ್ಲಿ ಅವನಿಗೆ ನಮ್ಮ ಹುಡುಗ 3000 ಸಿಕ್ಕೈತೆ. ಇಷ್ಟು ಗ್ರೇಟ್ ನೋಡ್ರಿ. ಏಯ್ ಕೈ ಇಲ್ಸ, ಕೈ ಇಲ್ಸ,
ಸಂಕ್ರಾಂತಿ ಹಬ್ಬದ ದಿನ ಒಳ್ಳೆ ಕೆಲಸ ಮಾಡ್ರ ಅಂದ್ರೆ ಬರೀ ಕೆಟ್ಟ ಕೆಲಸ ಮಾಡ್ತಾರೆ.
ಮಕ ನೋಡ್. ಏ ಇಲ್ಲಿ ನೋಡು.
ಬೆಳಗ್ಗೆ ಎದ್ದಾಗ್ಲೂ ವೆಯ್ಟ್ ಮಾಡ್ಸಿರೋದೆ, ಇವಾಗ ಬರೋದು ವೆಯ್ಟ್ ಮಾಡ್ಸಿರೋದೆ.
ಹಾ
ಟಿಫನ್ ಮಾಡಿರಲ್ಲ, ಬೇಗ ಬರೋಣ, ಕೆಲಸ ಮುಗಿಸ್ಕೊಳ್ಳೋಣ, ಹೋಗೋಣ ಅನ್ನೋದೇ ಇಲ್ಲ.
ಹೋದ್ರು ಲೇಟೆ.
ತಡಿ ತಡಿ, ಹೀರೋಗಳು ಯಾವತ್ತು ಬೇಗ ಬಂದ್ಬಿಟ್ರೆ ಫಿಲಮ್ ಅಲ್ಲಿ ಜನಕ್ಕೆ ಮಜಾ ಬರಲ್ಲ.
ಏ
ಪೊಲೀಸ್ ಅವ್ರು ಲೇಟಾಗಿ ಬರ್ತಾರೆ, ಹೀರೋಗಳಲ್ಲ.
ನಾವು ಫಸ್ಟ್
ನಾ ಪೊಲೀಸ್ ಹೆಂಕೋ ಯಾರೋ.
ನೀ ವಿಲನ್ ನನ್ ಮಗ ನೀನು.
ಮಚ್ಚ, ನಾವು ಲಾಸ್ಟ್ ಬೆಂಚ್ ಮಚ್ಚ, ಏನ್ ಮಾಡೋಣ, ಲೇಟ್ ಆಗಿ ಅಲ್ವಾ ಬರೋದು.
ಏಯ್ ಬರ, ಏಯ್ ಪೊಲೀಸ್ ಅಂತ ಏನ ಪೊಲೀಸ್ ಕಣ, ಅವರೇ ಹೇಳ್ದ ಕಣ ಪೊಲೀಸ್ ಅಂತ.
ಅಲ್ಲ, ಹೆಲ್ಮೆಟ್ ತಗೊಳ್ಳೋ.
ಜೀವನದಲ್ಲಿ ಹೆಲ್ಮೆಟ್ ಯೂಸ್ ಮಾಡೋದ್ ಕಲ್ಕೊಳ್ರಲ್ಲಿ ಅಪ್ಪಿ.
ಆಮೇಲೆ
ಆಯ್ಸರ್ ಬೇಕಂದ್ರೆ ಆಯ್ಸರ್ ಬೇಕಾದ್ರೆ ಕೊಡ ಅವನ್ಗೆ, ಮತ್ತೆ ಅದ್ ಕೊಡು ನನಗೆ. ನೀನ್ ಅದನ್ನ ತಗೋ, ಹೋಗಿ ಹುಷಾರಾಗಿ ಹೋಗಿ. ಸೊ ಗೈಸ್, ಇವಾಗ ಒಂದು ಬೇರೆ ಜಾಗಕ್ಕೆ ಹೋಗ್ತಾ ಇದೀವಿ. ಯಾವ ಜಾಗ ಅಂತ ನಿಮಗೆ ತೋರ್ಸ್ಕೊಡ್ತೀನಿ, ಬನ್ನಿ. ಸೊ ಅಂಟಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.
ಇವಾಗ ತರ್ಬೇಕಿತ್ತು ಅಷ್ಟೇ.
ಬಾ ಮಚ್ಚ, ನಮ್ ಡಿಯೋನು ಅದೇ ಸಲ ಸೌಂಡ್ ಮಾಡುತ್ತೆ. ಡಿ ಮಚ್ಚ ನೋಡಿ, ಡಿಯೋಗೆ ಡಿಯೋಕ್ ಹೆಲ್ಮೆಟ್. ಏನ್ ಗುರು ಕಾಂಬಿನೇಷನ್ ಗುರು, ಡಿಯೋಗೆ ಡ್ಯೂಕ್ದು. ನಮ್ದು ನೋಡಿ ಇನ್ನ 100 ರೂಪಾಯಿ ಹೆಲ್ಮೆಟ್, ಯಾವ ಐಸೈ ಮಾರ್ಕು ಇಲ್ಲ, ಯಾವ್ದು ಇಲ್ಲ.
ಆದ್ಮೇಲೆ ಡ್ಯೂಟಿ
ಬ್ಯಾಟ್ಮ್ಯಾನು ಡ್ಯೂಕು. ಏ ಬರ್ರೋ ಲೇ, ಹಾಕೊಳ್ಳೋ ಹೆಲ್ಮೆಟ್ ಲೇ. ಗೈಸ್ ಬನ್ನಿ ಹೋಗೋಣ.
A few moments later.
ಇಲ್ಲಿ ನೋಡಿ ಹೆಂಗ್ ಹೋಯ್ತಾ ಇದೀವಿ ನಾವು 4 ಜನ.
ಬರ್ತೀಯಾ 1:30 ಆದ್ರೆ?
ನನ್ನ ಮಕ್ಕಳು ನನ್ನ ಸೆಕ್ಯೂರಿಟಿಗೆ ಬರ್ತಾವ್ರೆ ಇವರೆಲ್ಲ. ಏನಂತೀರಾ? ಸೊ ಇವಾಗ ಇವನಿಗೆ ಆಕ್ಚುಲಿ ಬರತರ ಫಾದರ್ಗೆ ಒಂದು ಫೋನ್ ತಗೊಳ್ಳೋಣ ಅಂತ ಸರ್ಚ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಇಲ್ಲೂ ಮೊಬೈಲ್ ಪ್ಲಾನೆಟು ಮತ್ತೆ ಆ ಕಡೆ ಕಲರ್ಸು, ಸೊ ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ದು. ಬಟ್ ಏನಂತಂದ್ರೆ ಇರೋ ಆನ್ಲೈನ್ ಪ್ರೈಸ್ಗಿಂತ ಜಾಸ್ತಿ ಹೇಳ್ತಾರೆ ಎಲ್ರು. ಕಳ್ರಿನಾ?
ನೀನು ಅಷ್ಟೇ ಅಲ್ಲ, ನೀನು ಅಷ್ಟೇ ಅಲ್ಲ, ದೊಡ್ಡ
ಹಾ, ನಾನು ಕಳ್ಳ ಅಲ್ಲ ಗುರು, ನಾನು ಒಳ್ಳೆಯವನು. ನಾನು ಇರೋ ರೇಟ್ನ ಹೇಳ್ತೀನಿ, ನಾನು ಇಲ್ಲದೇ ಇರೋ ರೇಟ್ ಎಲ್ಲ ಹೇಳಲ್ಲ. ಸೊ ಯಾವ್ದೋ ಒಂದು ಎಲ್ಲ ಒಂದು ನಿಮಿಷ ಕಡ್ರು ಎಕ್ಸ್ ಮೊಬೈಲ್ಸ್ ಅಂತ ಅಲ್ಲಿ ಬಂದಿದ್ವಿ. ಇವಾಗ ನೋಡೋಣ, ಇಲ್ಲೊಂದ್ಸತಿ ಚೆಕ್ ಮಾಡ್ಬಿಟ್ಟು ಶಿಸ್ತಾಗಿ ಹೋಗುವ. ಐಫೋನ್ಸ್ ಎಲ್ಲ ಬೇಡ ನಮಗೆ, ವಿವೋನೇ ಏನಂತ ಮಚ್ಚ? ವಿವೋ ಬೆಸ್ಟಾ ಅಥವಾ ಐಫೋನ್ ಬೆಸ್ಟಾ?
ಐಫೋನ್.
ಇಂಥವ್ರನ್ನೆಲ್ಲ ದೇಶದಿಂದ ತರದೋಡ್ಸ್ರಿ ಇವ್ರನ್ನೆಲ್ಲ. ಇವರೆಲ್ಲ ದೇಶದಲ್ಲಿ ಇರ್ಬಾರ್ದು. ನಮ್ಮ ದೇಶದ ಮೊಬೈಲ್ ಐಫೋನ್ ಸಪೋರ್ಟ್ ಮಾಡಿ. ಸೊ ನೀವು ಸಪೋರ್ಟ್ ಮಾಡ್ಬೇಕು. ಬಂದಿದ್ದ ಕೆಲಸ ಅಂತೂ ಆಗ್ಲಿಲ್ಲ. ಅದಕ್ಕೆ ಎಲ್ಲಾರು ಬಂದಿದ್ದ ಜಾಗ, ಬಂದಿದ್ದ ದಾರಿಲೇ ಸೀದಾ ಹೋಯ್ತಾ ಇದೀವಿ. ಏನ್ ಮಾಡೋದು ಹೇಳಿ, ಬಂದಿದ್ದ ಕೆಲಸ ಯಾವ ಆಯ್ತಾ ಇಲ್ಲ. ಸೊ ಹಂಗಾಗಿ ಇವಾಗ ಬೇರೆ ಕಡೆ, ಈಗ ನಾಗರಬಾವಿಲಿ ಒಂದು ಐ ಟ್ರೀ ಇದೆಯಲ್ಲ, ಐ ಪ್ಲಾನೆಟ್ ಮತ್ತೆ ಯಾವ್ದಾದ್ರು I ಟ್ರೀನಾ?
ಆಯ್ತು.
I tree, ಈಗ I tree ಹೋಯ್ತಾ ಇದೀವಿ. ಸೊ ಬನ್ನಿ ಅಲ್ಲಿಗೆ ಹೋಗಿ.
ಅಂಜನಗರ ಐತೆ ಅಂತ ಖಾಲಿ ಇರ್ತಾರೆ.
ಒಂದೊಂದ್ ಕಡೆ ಒಂದೊಂದ್ ಜಾಗ ಹೇಳ್ತಾವ್ರಿ ನನ್ನ ಮಕ್ಳು. ಈಗ ಅಲ್ಲೆಲ್ಲ ಹೋಗ ಸುತ್ತಾಡ್ಕೊಂಡು ಹೋಗೋದು. ಇವತ್ತು ಹಬ್ಬ ಸ್ಪೆಷಲ್ ನೋಡ್ರಿ, ಹೆಲ್ಮೆಟ್ಸ್ಗಳು. ಅವನ ಕೈಲೊಂದು, ಅವನ ಕೈಲೊಂದು, ಅವನ ಕೈಲೊಂದು, ಮೂರ್ ಜನ ಕೈಲು ಮೂರ್ ಮೂರ್ ಹೆಲ್ಮೆಟ್. ಸಾರಿ, ಒಂದೊಂದು ಹೆಲ್ಮೆಟ್. ಹೆಲ್ಮೆಟ್ ಶೋರೂಮಿಗೆ ಹೋದ್ ಬನ್ನಿ ಗೈಸ್, ಹೋಗೋಣ. ಗಾಡಿ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟಿದೀವಿ, ಎಲ್ಲಿ ಕಲರ್ಸ್ ಹತ್ರ.
ಬ್ಯಾನರ್ನ ಬ್ಯಾನರ್ ಮಾಡಿ ಹಾಕ್ಸೋದಲ್ಲ, ಸ್ಕ್ರೀನ್ ಮಾಡಿಸಿ ಹಾಕ್ಸ್ಬೇಕು.
ಓ. ವೈನ್ಸ್ ಮಚ್ಚ. ದೇವಸ್ಥಾನ, ದೇವಸ್ಥಾನ ಹೋಯ್ತೀರಾ?
ದೇವಸ್ಥಾನಕ್ಕೆ ಆ ದೇವ್ರು ನಮ್ದು ಅಲ್ವಲ್ಲ.
ಆ ದೇವ್ರು ನಮ್ದಲ್ಲ ನೋಡಿ ಸ್ವಾಮಿ, ನಮ್ದಲ್ಲ ಸ್ವಾಮಿ, ಕ್ಷಮಿಸಿ.
ನನ್ ಮಗನ್ ಒಳ್ಳೇದಾಗಲಿ ಮಗಪ್ಪ.
ಮಕ ನೋಡಿ ಗೈಸ, ಹೆಲ್ಮೆಟ್ ಅಲ್ಲಿ ಒಳ್ಳೆ ಕೊಡಲ್ಲ, ಅದು ಕೊಡಲ್ಲ. ಇದು ನೋಡಿ, ಇದು ಫ್ರೀಯಾಗೆ ಏನೋ ಫುಲ್ ಫ್ರೀ. ಅದ್ ಹಾಕೊಂಡ್ರೆ ಅವ್ನ್ ಮಚ್ಚ ನೀನ್ ಹಾಕೋದ್ನ ಗೈಸ್, ಅದ್ರಲ್ಲಿ ಎಲ್ಲ ತಲೆ ಗಿಲೆ ಎಲ್ಲರೂ ಹಿಡ್ಕೊ ಸಣ್ಣದಾಗ್ ಬೇರೆ ಐತದು. ಅವಾಗ ಮುಚ್ಚೋದಲ್ಲಿ ಅಷ್ಟ ಯಾರು ನೋಡ್ಕೊಂಡ್ ಬಂದ್ರು. ಅಯ್ಯೋ ಗೈಸ್, ಹೆಲ್ಮೆಟ್ ನೋಡಿ ಹೆಂಗ್ ಹಾಕೊಳ್ಳೋದೆ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಮಚ್ಚ ಮಗ ಬಟ ಗೈಸ್, ಹೆಲ್ಮೆಟ್ ಹಾಕೊಂಡಿರೋ ಬಿಟ್ಟು ನೋಡಿ ನಂಗೆ ಹೆಂಗ್ ಹಾಕೋಣ. ಅಯ್ಯೋ ದೇವ್ರೆ. ಇವತ್ತು ಏನು ಸಂಕ್ರಾಂತಿ ಹಬ್ಬ ಇರುತ್ತೆ ಸಹ. ನಾವು ಯಾವ ದೇವಸ್ಥಾನ ಮಚ್ಚ ಇದು? ಅಯ್ಯಪ್ಪ ನಮಸ್ಕಾರ ಮಾಡ್ಕೊಂಡು ಈಗ ನಾವು ಪ್ರಸಾದ ತಿನ್ಕೊಂಡು ಇವತ್ತು ಎಲ್ಲರಿಗೂ ನನ್ನ ಒಂದು
ಇವನ್ ಕಟ್ ಮಾಡ್ಬಿಡ್ತಾನೆ, ಇವನ್ ಕಟ್
ಹಾ.
ಸಬ್ಸ್ಕ್ರೈಬರ್ಸ್ಗೆ
ಮಾಡ್ಬಿಡ್ತಾನೆ.
ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತಾ, ಅಂಡ್ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ಎಲ್ಲ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತೀನಿ. Thank you so much, love you all, bye bye.